Happy Republic Day ಅನ್ನ. Happy Republic
Happy Republic Day.
Day. ಎಷ್ಟನೇದಿದೆ? 77.
77.
Good. ಇವತ್ತು ಜನವರಿ 26. ನಮ್ಮ ಅಕ್ಕನ ಮಗಳು ಡ್ಯಾನ್ಸ್ ಮಾಡ್ಯಾಳು. ರೆಡಿ ಮಾಡಕ್ ಬಾ ಅಂದಿದ್ಲು. ಬೇಗ ಎದ್ದೀವಿ, ಬಟ್ ಲೇಟ್ ಮಾಡಿ ಹೊಂಟಿವಿ. ಸೊ ಎಲ್ಲಿ ಸಿಟ್ ತಿಕ್ಕೊಂತಾಳ ಅಂತೇಳಿ ಹೊಂಟಿವಿ ಸ್ಕೂಲಿಗೆ. ನೋಡ್ನು, ನಮ್ಮನ್ನ ನೋಡಿ ಪಟ್ಟಸೆ ಖುಷಿ ಆಗ್ಬಿಡ್ತಾಳ ಮಸ್ತ್. ಆಕಿನ ಖುಷಿ ಸಲುವಾಗಿ ಹೋಗ್ಬೇಕಿನ್ನ. ಸುಸ್ವಾಗತ. ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮುರುಗುಂಡಿ. ಪಾಪ ಎಲ್ಲ ಫುಲ್ ಲೈನ್ ಆಗಿ ಕೂತಾರು. ನಮ್ದು ಸಣ್ಣ ಇರ್ತಾವ, ಬಾರಿ ಇರ್ತಿತ್ತು.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು.
ಎಲ್ಲ ಓಲ್ಡ್ ಮೆಮೊರಿ ನೆನಪು ಬರತೈತಿ, ಫುಲ್ ಖುಷಿ. ಮಸ್ತ್ ಅಲ್ಲ, ನಾವು ಡಾನ್ಸ್ ಮಾಡ್ತಿದ್ವಿ ಹಿಂಗ. ಬಳೆನ ಹಚ್ಬೇಕ್ ನಾನು. ಇದ ಅದೇನ್ ಕಾನೂನು ಇದ ಕಣ್ಣು ಈ ಕಡೆ ಕಣ್ಣು ಕಣ್ಣಿಗೆ ಕಣ್ಮುಚ್ಚ ಹಿಂಗ ಕಣ್ಣಿಗೆ ಹಚ್ಚದ್ ಬಿಟ್ಟೆಲ್ಲ ಫುಲ್ ಐಬ್ರೋ ಹಚ್ಚತಿನ. ಹಿಂಗ ಸುಮ್ಮ ಕಣ್ಣು.
ಸನಿಕ ತಿರುಗು.
ಪ್ರಾಕ್ಟೀಸ್ ಮಾಡಿದ್ರೆ ಡಾನ್ಸ್.
ದನಿಗೆ ಹಿಡ್ಸೋ ಕೆಟ್ಟ. ಏನಾಗಿದ್ದೀನಿ ಹೇಳ, ಏನಾಗಿದೆ? ಅಷ್ಟ ಅಕ್ಕ ಮಹಾದೇವಿ ಕಾಂತಾಳ. ಬೆಂಕಿ ಎಲ್ಲ ಬೆಂಕಿ ಮಸ್ತ್. ಹೆಂಗ್ ಕೂತ ನೋಡಿ ಡಾನ್ಸ್ ಮಾಡಲ್ದು. ಹಾಡಾಡತ್ತಾರ ಯಾರ? ಓಹೋ, ಮಸ್ತ್. ಬಾಯ್ ಸನ್ನಿ.
ಸನಿ ಬಾಯ್ಲಿ.
ಎರಡು ಡಾನ್ಸ್ ಮಾಡಿದ್ದೀನಿ ಯಾವ?
ಹಾಡ್ ಗೊತ್ತಿಲ್ಲ, ಹಾಡ್ ಗೊತ್ತಿಲ್ಲ.
ಎರಡು ಮಾಡಿದೀನಿ ಡಾನ್ಸ್. ಎರಡು ಎರಡು ಮಾಡ್ಯಾಳ ಕರೆ ಒಂದ್ ಹಾಡು ಗೊತ್ತೈತಿ, ಒಂದ್ ಹಾಡು ಗೊತ್ತಿಲ್ಲ.
ಒಂದು ಗೊತ್ತೈತಿ, ಒಂದಿಲ್ಲ.
ಅಂಜಿಕುರ ಐತಿ ನಿಂಗ? ಆ ಮತ್ತೆ ಯಾಕಂತ ಮತ್ತ ಆರಾಮ್ಸೆ ಚೆನ್ನಾಗಿ ನಿಂಗೆ ಹೆಂಗ್ ಬರ್ತೈತಿ ಹಂಗ ಮಾಡ. ಹಾ.
ಹೆಂಗ್ ಕಲ್ಸ್ಯಾರಲ್ಲ ಹಂಗ್ ಮಾಡು.
ನೀನ್ ಹಂಗ ಸ್ಟೇಟ್ ಬೇಡ, ಹೋಗ್. ಓ ನಿಂತ್ರಪ್ಪ.
ಶರಣ ಸುತ್ತ ರಾಣ ಜಯಂತಿ ಮಾಡೋನು ಅರ್ಧಟ ಡಿಜೆ ಸೌಂಡ್ ಕೇಳಿ ವೈರಿಘಟದ ಸಂಕಟ. ರಾಣ ಜಯಂತಿ ಮಾಡೋನು ಅರ್ಧಟ ಡಿಜೆ ಸೌಂಡ್ ಕೇಳಿ ವೈರಿಘಟದ ಸಂಕಟ. ವಿಷಕಾರ.
ನಿನ್ ಹೆಸರೇನ? ನಿನ್ ಹೆಸರೇನ? ನಿನ್ ಹೆಸರೇನ?
ಶಾನಿ ಅದಿಲ್ಲ ಹೆಸರು.
ಬಾ ಅಂದ್ ಕೂಡಲೇ ಹೆಂಗ್ ಬಂತ್ ನೋಡಿದ. ಹಂಗೆಲ್ಲ ಕರ್ದ್ ಕೂಡಲೇ ಹೋಗೋದ್ ಬರ್ಬೇಡ ಯಾರ ಜೊತೆ ರೇ. ಹಾ? ಬಂದ್ರ ಮೇಡಮ್.
ಬಂದ್ಲು ಮೇಡಮ್, ಹೋಯಿತು ನನ್ನ ಫ್ರೀಡಮ್.
Dancing madam.
ಮಕ ನೋಡ್ ಕಾಡಿಗೆ ಹೆಚ್ಚಿ ರಾ ರಾ ನಾಗವಲ್ಲಿ ಆಗ್ಯಾಳ, ನಾಗವಲ್ಲಿ. ಇರ್ಲಿ ಬಿಡ್ರಿ, ಹಚ್ಚಲಿ ಬಾ, ಎಲ್ಲ ಕಡೆ ಆಗ್ತೈತಿ ಬಿಡು ಅದು.
ದನ್ಗಿ ಇಡ್ಸ್ಯಾರವ ಏನಂತ ಜಾಸ್ತಿ ಅಂತ.
ಅಲ್ಲಿ ಹೋದ್ಮೇಲೆ ಬಾಟಲ್ ತರಕ್ ಹೇಳ್ತ ಅಜ್ಜಿ ಫೋನ್ ಹಚ್ಚಿ. ಹಾ ಸಾನು, ಡಾನ್ಸ್ ಚಲೋ ಮಾಡ.
ತಪ್ಪು ಬೇಡ.
ಅಂಜಬೇಡ.
ಅಂಜಕ್ ಹೋಗ್ಬೇಡ ಒಟ್ಟು. ಚಂದಂಗ್ ಮಾಡಿ, ಹೆಂಗ್ ಕಲ್ಸ್ಯಾರಲ್ಲ ಹಂಗ ಚಂದಂಗ್ ಮಾಡಿ. ಹಾ.
ಅಂಜಿಕ್ ಬರತೈತಿ. ಅಂಜಬೇಡ.
ಅಂಜಬೇಡ, ಅದ್ ನಿಂದ ಐತಿ ಸ್ಟೇಜ್.
ನಿನ್ನ ಸ್ಟೇಜ್, ನಿನ್ ಸಾಂಗ್, ನಿನ್ ಡಾನ್ಸ್ ಮಸ್ತ್ ಮಾಡೋದು ಒಟ್ಟ.
ಅತ್ತೆ ಮಾಡ್ತಾ ಹೊಳಿತೇನಿಲ್ಲ ಹಂಗ ಇಡಿಸ್ಬಿಡು.
ಮೌಶಿನ?
ಮೌಶಿ ಮಾಡ್ತಾ ಹೊಳಿತೇನಿಲ್ಲ, ಚಿಂದಿ ಇಡ್ಸುದ್ ನೋಡಂಗ. ಹಾ, ನೋಡಿದಿಲ್ಲ ಹೆಂಗ್ ಮಾಡ್ತಾ?
ಕೂಡಿರಕಿನ್ ಗೆಳತಿ ಜೊತೆ ನೋಡದು.
ಮೇಡಮ್ ಫುಲ್ ಬಿಜಿ, ಮನ್ಯಾನವ್ರ ಸಹಿತ ರೆಸ್ಪೆಕ್ಟ್ ಇಲ್ಲ. ಮತ್ ವಿಡಿಯೋ ಕಡೆ ನೋಡ್ದ, ಮತ್ ಆ ಕಡೆ ನೋಡ್ದ. ರೆಡಿ ಆಗತ್ರ ನಿಮ್ ಪಂಚಾಯತಿ ಹೋಗಾಕ. ಒಬ್ರ ಆಂಟಿ ಒಬ್ರು. ನಾವೇನ್ ಮಾಡ್ತಿದ್ವಿ ಗೊತ್ತೇನ? ಗೋಳಿ ಸಲುವಾಗಿ ವೇಟ್ ಮಾಡ್ತಿದ್ವಿ. ಅದು ಒಂದೊಂದ್ ಕೊಡ್ತಿದ್ರವ ಅವಾಗ, ಚೆನ್ನಾಗಿರ್ತಾ. ಲಿಂಬೆಹಣ್ಣು ಗೋಳೆನ, ಲಿಂಬಿನ್ಕಾಯಿ ಗೋಳೆ ಇರ್ತಿದ್ದಲ್ಲ, ಟೇಸ್ಟ್ ಅಷ್ಟ್.
ಚಾಕ್ಲೇಟ್ ಗೋಳೆ. ನಿಮಗ್ ಗೋಳೆ ನಮ್ಗ್ ಚಾಕ್ಲೇಟ್.
ಅವಾಗಿಂದ ಬೆಂಕಿ, ಈಗಿಂದ ಏನಿಲ್ಲ.
ಎಲ್ಲಿ ಬೀಳ್ತಾವ?
ಸರ್ ಎಲ್ಲ ಹೊಂಟ್ರಪ್ಪ ಪಂಚಾಯತಿಗೆ. ಬಾ ಈಕಿ ಬಾ ಅಂದ್ರ ಸಾಕಿ ಕೊಟ್ಟು ಯಾರ್ದ ಯಾರು ಹೊತ್ ಬರೋದು ಒಂದ.
ಅವ್ ನಾವ್ ಮನಿ ತಗೊಂಡ್ ಹೋಗ್ತಿಲ್ಲ ಅದನ್ನ.
ಅವ್ ಮನಿಗ್ ವಾಪಸ್ ತಂದ್ ಹೋಗ್ತೀವಿ ಕೊಡ. ಸಾಕ್ಸ್ ಅಷ್ಟ ನೀ ಹಾಕೊಳಕಿದಿ ಈಗ?
ಹಾಕೋದತ್ತಿ ಅದನ್ನ.
ಏನೇನ್ ಹಾಕೊಳ್ತೈತಿ ಅವಷ್ಟು ತಗೋ. ಜೋಡ ಕೊಟ್ಟಾರು ನಿಂಗ. ಮತ್ ಮನಿಗ್ ಹೋಯ್ತು ಅನ್ನೋದ.
ಮತ್ತೆ ಕ್ಯಾರೆ ಹೋಯ್ತಿಲ್ಲ ಮನೆಗೆ.
ಇವ್ವ ಏನೇನ್ ಗೊಳೆ ಮಾಡ್ಯಾಳ, ಬುಂದೆ ಚೋಡ ತೋಳು ತೊಂದದಿ, ಪ್ಯಾಕರ ಮಾಡ್ಕೊಂಬ.
ಇದನ್ನ ಒಯ್ತಿಲ್ಲ.
ಅದ್ಯಾಕ ಅದ್ನು ಮನಿಗ್ ತೊಂದ್ ಹೋಗ್ತೀನಿ ತೊಂಬ. ಅಯ್ಯೋ ನೀನ ಅವ್ರ ಕೈಯಾಗ ತೊಂದ್ ಹೋಗಾರ ಅವ್ರ. ಸಾಕ್ಸ್ ಅಲ್ಲಿ ಹಾಕೊಳ್ಳೋರು. ಒಂದೇಂತೆ ಕರಿ ಏನ್ ದೊಡ್ಡವ್ರತ್ಲೆ ಮಾಡತ್ರವ ಇವ್ರ.
ಮತ್ತೇನವ ಖರೇನ. ನಾವ್ ಹಿಂಗ್ ಮಾಡಿಲ್ಲ ನೋಡ್.
ಏನ್ ತಿನ್ನಲ್ಲಿ?
ಚೋಳ ಬುಂದೆ ತಿನ್ನೋದಿಲ್ಲ.
ಮತ್ ಗೊಳೆ ಹಾಕಿದಿಲ್ಲ ಒಂದು ಬ್ಯಾಗ್ ಮನ್ಯಾನವ್ರಿಗೇನದ? ನಿನ್ ಕ್ಯಾರಿ ಬ್ಯಾಗ್ ನಿನ್ ಕಡೆನೆ ಇಟ್ಕೊ ಅಂತ. ಆಮೇಲೆ ಅಲ್ಲಿ ಬರ್ತೀವಲ್ಲ, ಆಮೇಲೆ ಕೊಡಕ್ಕೆ ಅಂತ ಡಾನ್ಸ್ ಮಾಡ್ದಲ್ಲ. ನೀರ್ ತಗೊಂಬರ್ತನಾಳ ಅಲ್ಲಿ. ಹಾ ಆತ ಅಲ್ಲಿ ಅಲ್ಲಿ ಹೊಂಟ್ರಲ್ಲ, ತಗೊಂಡ್ ಹೋಗ ಅವ್ರ ಜೊತೆ. ಏನ್ ಬಿಜಿ ಓಪ ಇವ್ರ. ಮನ್ಯಾನವ್ರನ್ನಂತೂ ನೋಡು ಅಳಕವ ಕೆಟ್ಟ ಡಾನ್ಸ್ ಮಾಡ್ಯಾರನ ಯವ್ವ. ಲೈನ್ ಹಚ್ಕೊಂಡ್ ನಿಂತ್ರ ಹೊಂಟ್ರ ನೋಡಿ ಏನ್ ಪಂಚಾಯತಿ. ಫುಲ್ ಖುಷಿ ಅವ್ರ ತಾ ಇವತ್ತ. ಇವರೆಲ್ಲ ಡಾನ್ಸರ್ಸ, ಇವ್ರ ಕೂತ್ ನೋಡೋರ ಪ್ರೇಕ್ಷಕರು ಅಂತ. ಇವ್ರದೇನ
ಇದು ಯೋಗಾಸನ.
ಇವ್ರದ್ ಯೋಗಾಸನ. ಹಾ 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 ಯೋಗಾಸನ ಸ್ಟೇಜ್ ಮೇಲೆ ಮಾಡೇನಂದ ಅವ. ನಾ ಇಲ್ಲಿ ಇಲ್ಲೇ ಮಾಡಿದ್ದ ಅದ್ನೇನ್ ಹೇಳತ್ತಾನ ಅನ್ನತನ್ಯ.
ಹಿಂಗೆ ಸ್ಟೇಜ್ ಮಾಡಿರ್ತಾರ
ಚಲೋ ಬಿಡು ಪಾಪ. ಎಲ್ಲ ಅಲ್ಲಿ ನೋಡ, ಅಲ್ಲಿ ಯೋಗಾಸನ ಅಂದ್ರ ಇಲ್ಲೇ ಪ್ರಾಕ್ಟೀಸ್ ಮಾಡತ್ರಿ ಅವ್ರು.
ಹ್ಮ್ ಹ್ಮ್.
ಹಾ ಹಿಂಗೆಲ್ಲ ಎಬಿಸಿ ಶಕ್ತಿ ಪ್ರದರ್ಶನ ಜೋರೈತೆ. ಒಟ್ಟು ಏನಾಕ್ ಮಾಡುವಾರ ಕೊಟ್ ಮಾಡ್ಯಾರ ಡಾನ್ಸರ್ಸ್.
ಈಕೆಲ್ಲ ಅಣ್ಣಮಕ್ಕ ಕಾಣವಾಳ ಗಪ್ಪ ಆತಾಳ ಒಮ್ಮಿಲೆ ನಿಂತಿರ್ಬೇಕು ಬಹುಶಃ. ಎಲ್ಲ ರೆಡಿ ಅನ್ನತ್ತಾರ ಅವ್ರು. ಮೇಡಮ್, ಚಾ ಮಾಡತ್ತಾರನ?
ಹಾ ರೀ.
ನಾನೊಂದು ಕಪ್ ಕೊಡ್ಲಾ?
ಕೊಡ್ತೇನಲ್ಲ.
ಕೊಡ್. ಸ್ಕೂಲಿಗೆ ರೆಡಿ ಮಾಡಕಂತ ಹೋದ್ವಿ. ಅನ್ನೋಷ್ಟ್ರಲ್ಲಿ ಟೀಚರ್ಸ್ ಅವ್ರನ್ನೆಲ್ಲ ರೆಡಿ ಮಾಡಿ ಮುಗಿಸಿದ್ರು. ಅಷ್ಟ ಅವ್ರು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಹೆಂಗೆ ಹೆಂಗೆ ರೆಡಿ ಮಾಡ್ಯಾರ ಅಂತ ಹೇಳಿ ಸ್ವಲ್ಪ ಅಷ್ಟು touch up, eye touch up, eye shadow ಅನ್ನಿಸ್ತದ ಬಹುಶಃ ಅದ, ಅದನ್ನಷ್ಟು ಹಚ್ಚಿ ಬಂದ್ಬಿಟ್ವಿ ವಾಪಸ್ ಅಷ್ಟ. ಇದ ನಮ್ಮೂರಿನ ಪಂಚಾಯತಿ. ಇಲ್ಲೆಲ್ಲ ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲಾರು ಬಂದು ಡಾನ್ಸ್, ಭಾಷಣ ಎಲ್ಲ ಮಾಡ್ತಾರು. ಅದಕ್ಕೆ ನಾವಿಲ್ಲಿ ವರ್ಷ ನೋಡಾಕ್ ಬರ್ತೀವಿ. ನಮಕಿಂದು ಡಾನ್ಸ್ ಐತಿ ಇಲ್ಲಿ.
ಯಾಕ್ಲೇ ಹನುಮಂತಣ್ಣ ಗುರುಗುಟ್ತೀಯ? ಬಂದಿದೆ ಆ ಗೊಂಬೆ ಈ ಗೊಂಬೆ ಎಗರುತ್ತಿದೆ. ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು.
ನಿದಿರೆ ಕಾರು ಮತ್ತು ತಂದಲೇ. ಒಂದಾಗಿದ್ದರೆ ಎಲ್ಲ, ಚಿಂತೆಗೆ ಜಾಗ ಇಲ್ಲ.
ನಮ್ಮಕ್ಕಂತೂ ಈ ಡಾನ್ಸ್ ಒಳಗ್ ಕಾಣತೇ ಇಲ್ಲ ಈಗಳು, ಯಾಕಂದ್ರ ಅಷ್ಟು ಜನ ಇದ್ರು ಈ ಡಾನ್ಸ್ ಒಳಗ. ಬಟ್ ಈ ಡಾನ್ಸ್ ಸ್ಟೋರಿ ಮಸ್ತ್ ಇಟ್ಕೊಂಡ್ ಮಾಡಿದ್ರು ಇದ್ ಡಾನ್ಸ್. ಯಾಕಂದ್ರ ಅಜ್ಜ ಅಜ್ಜಿ ಇದ್ರ ಫ್ಯಾಮಿಲಿ ಮಸ್ತ್, ಅವ್ರ ಇಲ್ಲ ಅಂದ್ರ ಫ್ಯಾಮಿಲಿ ಚಲೋ ಇರಲ್ಲ ಅಂತೇಳಿ ಹಂಗ ಹಿಂಗ ಒಂಥರ ಸ್ಟೋರಿ ತರ ಇಟ್ಟಿದ್ರು. ಮಸ್ತ್ ಮಾಡ್ಸಿದ್ರು ಇದನ್ನ ಡಾನ್ಸ್. ಸಣ್ಣ ಹುಡುಗರು ಹಿಂಗ್ ಮಾಡ್ಸಿದ್ ಬೆಸ್ಟ್ ಬಿಡಿದ, ಚಲೋ ಅನ್ಸ್ತೈತಿ ಇದ್ ನೋಡಿ.
ತಂದಾನನ, ತಾನಾನನ, ತಂದಾನನ, ತಾನಾನನ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು.
ಕನ್ನಡ ನುಡಿಯ ಸಿರಿಯಾಗು.
ನಾವಂತೂ ಇಕ್ನಷ್ಟಿದ್ದಾಗ ಮೊಬೈಲ್ ಇಂಥದ ಇತ್ತು ಅನ್ಸೈತ್ ಗೊತ್ತಿರ್ಲಿಲ್ಲ. ಆ ಟೈಮ್ ಎಲ್ಲ ನಮ್ಮಲ್ಲಿ ಕೀಪ್ಯಾಡ್ ಇತ್ತು. ಬಟ್ ಇವ್ರು ಈ ಟೈಮ್ ಮೊಬೈಲ್ ಆನ್ ಮಾಡುದೇನ, ಸ್ನ್ಯಾಪ್ ಓಪನ್ ಮಾಡಿ ನೋಡೋದ ನೋಡಲ್ಲಿ ಫೋಟೋ ಕ್ಲಿಕ್ ಮಾಡತ್ತಿದ್ಲ ಈಕಿ ಡಾನ್ಸ್ ಮುಗಿದ್ಮೇಲೆ. ಭಾಳ ಚಾಪ್ಟರ್ ಅದಾರ ಈ ಜನರೇಷನ್ ಎಲ್ಲಾ ಹುಡುಗರು.
ಕುಲದಲ್ಲಿ ಮೇಲ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ.
जीत की हवस नहीं, किसी पे कोई वश नहीं, क्या जिंदगी है ठोकरों पे मार दो। मौत अंत है नहीं तो मौत से भी क्यों डरे, ये जाके आसमान में दहाड़ दो।
ಏನಾಗೈತಿ ನಿಂಗ?
ಬಾಯ್ ಕೈ.
ಬಾಯಾಗ ಕೈ ಆಗೈತಿ. ಈ ಕಡೆ ನೋಡಿಲ್ಲಿ.
ಔಷಧ ಕಡೆನ.
ಸುಮ್ಮ ಕಾಡಿಗೆ ವರ್ಷರ ಚಲೋ ಆತ. ನಾಗವಲ್ಲಿಗ ಅಲ್ಲ ಪಾಪ.
ಡಾನ್ಸ್ ಚಂದ ಮಾಡಿದೇವ.
ಡಾನ್ಸ್ ಚಲೋ ಮಾಡ್ಯಾರ ಕಾಣೇ ಇಲ್ಲ ಗ್ರೂಪ್ನಾಗ ಗೋವಿಂದ ಅಲ್ಲ ಸಾನು ಸನಿ ನೋಡಿಲ್ಲಿ.
ನಾನು ಅಕ್ಕ ನಂಬರ್ ಅದೇ.
ಕರೆ ಈಗ ಒರಿ ಜೋರ್ ಪೇಷಂಟ್ ಪೇಷಂಟ್ ಆದ್ ನೋಡಿ ಈಗ ನೀ. ನೆರಳೆ ಹಿಂಗೆ ನಾವು ತೆಗಿತಿದ್ವಿ ಸಣ್ಣ ಇರ್ತ, ಬಟ್ ತೆಗಿಬಾರ್ದು, ತುಳಿದಾಡ್ತಾರ. ಹಿಂಗೆ ತೆಗಿಬೇಕು.
ಅಷ್ಟೇ.